ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಈ ಪಕ್ಷಿಯನ್ನು ನೋಡಿದ್ರೆ ಸಾಕ್ಷಾತ್ ಲಕ್ಷ್ಮಿಯನ್ನೇ ನೋಡಿದಂತೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೂಬೆಯನ್ನ ಅಶುಭ, ಕೆಟ್ಟ ಘಟನೆಗಳ ಸೂಚನೆ ಎಂಬುದು ನಮ್ಮಲ್ಲಿರುವ ನಂಬಿಕೆ. ಆದ್ರೆ ಹಿಂದೂ ಸಂಸ್ಕೃತಿಯಲ್ಲಿ ಗೂಬೆಗಳಿಗೆ ವಿಶೇಷ ಸ್ಥಾನಮಾನವಿದೆ. ಗೂಬೆ ಲಕ್ಷ್ಮೀ ದೇವಿಯ ಸಂಕೇತ. ಗೂಬೆಗಳನ್ನ ನೋಡಿದ್ರೆ ಅದು ನಮ್ಗೆ ಯಾವ ಅರ್ಥವನ್ನ ನೀಡುತ್ತೆ? ಗೂಬೆಗಳು ನಮ್ಗೆ ಶುಭ ಸೂಚನೆಯನ್ನ ನೀಡುತ್ತಾ ಅಥವಾ ಗೂಬೆಗಳು ಮನೆಗೆ ಬಂದ್ರೆ ಅದು ಯಾವ ಅರ್ಥವನ್ನ ನೀಡುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಸಾಮಾನ್ಯವಾಗಿ ಜನರು ಗೂಬೆಯನ್ನ ಅಶುಭ ಅಥವಾ ಕೆಟ್ಟ ಶಕುನವನ್ನ ನೀಡುವ ಪಕ್ಷಿ ಎಂದು, ಮೂರ್ಖ ಪಕ್ಷಿ ಎಂದು ಪರಿಗಣಿಸಲಾಗುತ್ತೆ. ಯಾರನ್ನಾದ್ರೂ ನಾವು ಬೈಯುವಾಗ ಕೂಡ ಆ ವ್ಯಕ್ತಿಯನ್ನ ನೀನು ಗೂಬೆ ತರ ಮಾಡ್ಬೇಡ ಅಂತ ಹೇಳ್ತೇವೆ. ಇನ್ನು ಗೂಬೆ ಅಶುಭ ಶಕುನವೆಂಬುದು ನಂಬಿಕೆ. ಆದ್ರೆ ಹಿಂದೂ ಸಂಸ್ಕೃತಿಯಲ್ಲಿ ಗೂಬೆಗೆ ವಿಶೇಷವಾದ ಸ್ಥಾನಮಾನವನ್ನ ನೀಡಲಾಗಿದೆ ಮತ್ತು ಅದನ್ನ ಲಕ್ಷ್ಮೀ ದೇವಿಯ ವಾಹನ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಅದೊಂದು ಮಂಗಳಕರ ಪಕ್ಷಿ ಅನ್ನುವಂಥದ್ದು ನಂಬಿಕೆ. ಗೂಬೆಗಳಿಗೆ ಧಾರ್ಮಿಕ ಪಕ್ಷಿಯ ಸ್ಥಾನಮಾನವನ್ನ ಕೂಡ ನೀಡಲಾಗಿದೆ. ಗೂಬೆಗೆ ಸಂಬಂಧಿಸಿದ ಕೆಲವೊಂದು ನಂಬಿಕೆಗಳ ಕುರಿತು ನಾವಿಂದು ತಿಳಿಯೋಣ. ಮೊದಲನೆಯದಾಗಿ, ಗೂಬೆಯನ್ನ ನೋಡಿದ್ರೆ ಲಕ್ಷ್ಮೀ ದೇವಿಯ ದರ್ಶನವಾದಂತೆ. ಗೂಬೆಯನ್ನ ಪ್ರತ್ಯಕ್ಷವಾಗಿ ನೋಡುವುದು ಅಥವಾ ಕನಸಲ್ಲಿ ಗೂಬೆಯನ್ನು ನೋಡುವುದು ಶುಭವಲ್ಲ ಎನ್ನುವ ನಂಬಿಕೆಯನ್ನು ತಪ್ಪೆಂದು ಹೇಳಲಾಗುತ್ತೆ. ಇದಕ್ಕೆ ಮುಖ್ಯ ಕಾರಣವಂದ್ರೆ ಗೂಬೆಯು ಸಾಕ್ಷಾತ್ ಲಕ್ಷ್ಮೀ ದೇವಿಯ ವಾಹನ. ಗೂಬೆಯು ಲಕ್ಷ್ಮೀ ದೇವಿಗೆ ಪ್ರಿಯ. ಹಾಗಾಗಿ ನೀವು ಗೂಬೆಯನ್ನು ನೋಡಿದ್ರೆ ಲಕ್ಷ್ಮೀ ದೇವಿಯನ್ನು ನೋಡಿದಂತೆ ಎಂದು ಹೇಳ್ಬಹುದು. ಒಂದು ವೇಳೆ ನೀವು ಗೂಬೆಯನ್ನ ಅವಮಾನಿಸಿದರೆ ಲಕ್ಷ್ಮೀ ದೇವಿಯನ್ನ ಅವಮಾನಿಸಿದಂತೆ. ಶಾಸ್ತ್ರಗಳಲ್ಲಿ ಆಳವಾದ ಅವಲೋಕನದ ನಂತರವೇ ಗೂಬೆಯನ್ನ ಲಕ್ಷ್ಮೀ ವಾಹನವನ್ನಾಗಿ ಮಾಡಲಾಯಿತು. ಎರಡನೆಯದಾಗಿ, ರಾಮಾಯಣದಲ್ಲಿ ಗೂಬೆಯ ಉಲ್ಲೇಖ. ವಾಲ್ಮೀಕಿ ರಾಮಾಯಣದಲ್ಲಿ ಪಕ್ಷಿಗಳಲ್ಲಿ ಗೂಬೆಯನ್ನ ಬಹಳ ಬುದ್ಧಿವಂತ ಪಕ್ಷಿ ಎಂದು ವರ್ಣಿಸಲಾಗಿದೆ. ರಾಮನು ರಾವಣನನ್ನ ಕೊಲ್ಲಲು ವಿಫಲನಾದಾಗ ಮತ್ತು ವಿಭೀಷಣನು ಅವರ ಬಳಿಗೆ ಬಂದಾಗ ಸುಗ್ರೀವನು ರಾಮನಿಗೆ ಶತ್ರುಗಳ ಗೂಬೆಯಂತಹ ಬುದ್ಧಿವಂತಿಕೆಯ ಬಗ್ಗೆ ಜಾಗರೂಕರಾಗಿರ್ಬೇಕು ಅಂತ ಹೇಳುತ್ತಾನೆ. ಅವರು ಗೂಬೆಯ ಚಾಣಾಕ್ಷತನವನ್ನ ತೋರಿದ್ರೆ ನಾವು ಕೂಡ ಗೂಬೆಯಷ್ಟೇ ಚಾಣಾಕ್ಷರು ಎಂಬುದನ್ನ ಸಾಬೀತುಪಡಿಸಬೇಕೆಂದು ಹೇಳಿದ್ದರು. ಮೂರನೆಯದಾಗಿ, ಗೂಬೆಯು ಇವುಗಳ ಬಗ್ಗೆ ಸೂಚನೆಯನ್ನ ನೀಡುತ್ತವೆ. ಹಿಂದೂ ಸಂಸ್ಕೃತಿಯಲ್ಲಿ ಗೂಬೆಯು ಮನೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನ ತರುತ್ತದೆ ಎನ್ನುವ ನಂಬಿಕೆ ಇದೆ. ಗೂಬೆಗೆ ಭೂತ, ಭವಿಷ್ಯ ಮತ್ತು ವರ್ತಮಾನದಲ್ಲಿ ನಡೆದ ಅಥವಾ ನಡೆಯಲಿರುವ ಘಟನೆಗಳ ಬಗ್ಗೆ ಮುಂಚಿತವಾಗಿಯೇ ತಿಳಿದುಕೊಂಡಿರುತ್ತದೆ ಮತ್ತು ಕೆಲವೊಮ್ಮೆ ಅವುಗಳು ನಮಗೆ ಇವುಗಳ ಬಗ್ಗೆ ಸೂಚನೆಯನ್ನ ಕೂಡ ನೀಡುತ್ತೆ. ಗೂಬೆಯು ಮನೆಯನ್ನು ಪ್ರವೇಶಿಸಿದರೆ, ಗೂಬೆಯನ್ನು ನೋಡಿದ್ರೆ ಅದು ಲಕ್ಷ್ಮೀ ದೇವಿ ನಿಮ್ಮನ್ನ ಅರಸಿದ್ದಾಳೆ ಎಂಬುದರ ಸೂಚನೆ.
ನಾಲ್ಕನೆಯದಾಗಿ, ಗೂಬೆಗಳಿಗೆ ಇಂತಹ ವಿಶೇಷ ಶಕ್ತಿ ಇರುತ್ತೆ. ಗೂಬೆಯ ವಿಶೇಷತೆಯ ಬಗ್ಗೆ ಹೇಳುವುದಾದ್ರೆ, ಗೂಬೆ ತನ್ನ ರೆಕ್ಕೆಗಳನ್ನ ಬಡಿಯದೆ ಮೈಲುಗಟ್ಟಲೆ ಹಾರಬಲ್ಲ ಹಕ್ಕಿಯಾಗಿದ್ದು, ಅದರ ಕಣ್ಣುಗಳು ರಾತ್ರಿಯಲ್ಲಿ ಬಹಳ ದೂರ ನೋಡುವ ಸಾಮರ್ಥ್ಯವನ್ನ ಹೊಂದಿವೆ. ಗೂಬೆಗಳು ಕೂಡ ತೀಕ್ಷ್ಣವಾದ ಶ್ರವಣ ಸಾಮರ್ಥ್ಯವನ್ನ ಹೊಂದಿವೆ. ಐದನೆಯದಾಗಿ, ಗೂಬೆಗಳು ಸಕಾರಾತ್ಮಕವಾದುದು. ಗ್ರೀಕ್ ಬರಹಗಾರ ಇಸೋಪನ ನೀತಿಕತೆಗಳಲ್ಲಿ ಗೂಬೆಯನ್ನ ಬುದ್ಧಿವಂತ ಎಂದು ವರ್ಣಿಸಲಾಗಿದೆ. ಶೇಕ್ಸ್ಪಿಯರ್ನ ಕೃತಿಗಳಲ್ಲಿ ಗೂಬೆಗಳ ಬಗ್ಗೆ ಸಕಾರಾತ್ಮಕ ಉಲ್ಲೇಖಗಳು ಕಂಡುಬರುತ್ತವೆ. ಬೇಟೆಯಾಡುವಾಗ ಗೂಬೆಗಳು ತಮ್ಮ ಬುದ್ಧಿವಂತಿಕೆಯನ್ನ ಪ್ರದರ್ಶಿಸುತ್ತವೆ. ಅಂಟಾರ್ಟಿಕವನ್ನ ಹೊರತುಪಡಿಸಿ ಪ್ರತಿಯೊಂದು ಖಂಡದಲ್ಲೂ ಗೂಬೆಗಳು ಕಂಡುಬರುತ್ತೆ.